ನಮಸ್ಕಾರ ವೀಕ್ಷಕರೇ, ನಾನು ನಾನು ನಿನಗೆ ನಿಮಗೆಲ್ಲ ಒಂದು ವಿಷಯ ತಿಳಿಸೋಕ್ಕೆ ನಾನು ಹೊರಟಿದ್ದೀನಿ. ಅದೇನಪ್ಪ ವಿಷಯ ಅಂತಂದು ಹೇಳಿದ್ರೆ, ಇವತ್ತು ಎಷ್ಟೋ ಜನ ವಿದ್ಯಾರ್ಥಿಗಳು ಕೆಲಸ ಇಲ್ಲದೆ ನಿರುದ್ಯೋಗಿಗಳಾಗಿದ್ದಾರೆ. ಎಷ್ಟೋ ಪದವೀಧರರು ಇವತ್ತು ಕೆಲಸ ಇಲ್ಲದೆ ಮನೆಯಲ್ಲಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಕಲಾವಿದರು ಅಷ್ಟೇ, ಎಷ್ಟೋ ಜನ ಕಲಾವಿದರು ನಿರುದ್ಯೋಗಿ ಕಲಾವಿದರಾಗಿದ್ದಾರೆ. ಅವ್ರಿಗೂ ಸಹ ಕಲೆಯಲ್ಲಿ ಅವಕಾಶಗಳು ಸಿಗ್ತಾ ಇಲ್ಲ. ಇವೆರಡರ ಮಧ್ಯೆ ಏನಾಗಿದೆಯಪ್ಪ ಅಂತಂದು ಹೇಳಿದ್ರೆ, ಒಂದು ಕಡೆ ನಿರುದ್ಯೋಗಿ ವಿದ್ಯಾರ್ಥಿಗಳಿಗೆ ಅಥವಾ ಏನು ಗ್ರಾಜ್ಯುಯೇಟ್ಗಳಿಗೆ, ವಿದ್ಯಾರ್ಥಿನಿ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಕೆಲಸಗಳು ಸಿಗ್ತಾ ಇಲ್ಲ. ಅವ್ರಿಗೆ ಯಾತಕ್ಕೆ ಕೆಲಸ ಸಿಗ್ತಾ ಇಲ್ಲ ಅಂತಂದು ಹೇಳಿದರೆ, ಉದಾಹರಣೆಗೆ ಅವ್ರು ಏನೋ ಬೇರೆ ಒಂದು ಉದಾಹರಣೆಗೆ ಒಂದು ಪತ್ರಿಕೆ ಮಾಡ್ತಾರೋ ಅಥವಾ ಇನ್ನೊಂದು ಏನೋ ಒಂದು ವರದಿಗಾರರಾಗಿ ಬೇರೆ ಏನೋ ಒಂದು ಇದು ಮಾಡಬೇಕು, ಸಮಾಜದಲ್ಲಿ ಒಂದು ಒಳ್ಳೆ ಸೇವೆ ಮಾಡಬೇಕು ಅಂತ ಹೇಳಿರ್ತಾರೆ ವಿದ್ಯಾರ್ಥಿಗಳು, ನಿರುದ್ಯೋಗಿ ವಿದ್ಯಾರ್ಥಿಗಳು ಅಂದರೆ ಪದವೀಧರರು ಸಹ. ಆ ಸಂದರ್ಭದಲ್ಲಿ ಅವರಿಗೆ ಪತ್ರಿಕಾ ರಂಗದಲ್ಲೂ ಸಹ ಅವಕಾಶಗಳು ಸಿಗಲ್ಲ. ಯಾಕೆ ಸಿಗೋದಿಲ್ಲ ಹೇಳಿ ನೋಡೋಣ. ಇವತ್ತು ಕೆಲವೊಂದು ಇಲಾಖೆಯಲ್ಲಿ ಆಲ್ರೆಡಿ ಅವರು ಸರ್ಕಾರಿ ನೌಕರರಾಗಿ ಕೆಲಸ ಮಾಡ್ತಾ ಇರ್ತಾರೆ, ಸರ್ಕಾರದ ಸಂಬಳನೂ ಸಹ ಅಂತ ಅಂತ ಇರ್ತಾರೆ. ಹಾಗಾಗಿ ಅವರು ಅದ್ರ ಜೊತೆ ಜೊತೆಯಲ್ಲಿ ಉದಾಹರಣೆಗೆ ಒಂದು ಪತ್ರಿಕಾ ವರದಿಗಾರರಾಗಿ ಯಾವುದೋ ಒಂದು ಪತ್ರಿಕೆಗೆ ಸೇರ್ಕೊತಾರೆ. ಅವ್ರಿಗೆ ಎರಡು ಕಡೆ ಬೆನಿಫಿಟ್ಟು. ಯಾವ ರೀತಿ ಅವರಿಗೆ ಎರಡು ಕಡೆ ಬೆನಿಫಿಟ್ಟು? ಒಂದು ಕಡೆ ಸರ್ಕಾರಿ ನೌಕರರಾಗಿ ಕೆಲಸ ಮಾಡ್ತಾ ಇರ್ತಾರೆ, ಇನ್ನೊಂದು ಕಡೆ ಈ ಪತ್ರಿಕಾ ವರದಿಗಾರರಾಗಿ ಕೆಲಸ ಮಾಡ್ತಾ ಇರ್ತಾರೆ, ಅಂದರೆ ದಿನಪತ್ರಿಕೆಗಳಲ್ಲಿ. ಅವ್ರಿಗೆ ಎರಡೂ ಕಡೆನೂ ಆದಾಯ. ಆಮೇಲೆ ಅದೆಲ್ಲದರ ಜೊತೆ ಜೊತೆಯಲ್ಲಿ ಸಮಾಜದಲ್ಲಿ ಅವ್ರಿಗೆ ಬೇಗನೆ ಗುರುತಿಸ್ತಾರೆ. ಯಾಕಂದರೆ ಅವ್ರ ಹತ್ರ ದುಡ್ಡಿರುತ್ತಲ್ಲ, ಸಂಬಳ ಬರ್ತಾ ಇರುತ್ತೆ, ಯಾವುದೇ ಥರದ ಮನೆ ಕಡೆ ಚಿಂತನೆಗಳಿರಲ್ಲ. ಅದೇ ಪತ್ರಿಕಾ ವರದಿಗಾರರು ಮಾಡೋ ಆ ಒಂದು ಕೆಲಸನ ಸರ್ಕಾರಿ ನೌಕರರಾಗಿ ಇರ್ತಕ್ಕಂಥ ಅವ್ರಿಗೆ ಕೊಡ್ದಂಗೆ ಪದವೀಧರರು ನಿರುದ್ಯೋಗಿ ವಿದ್ಯಾರ್ಥಿಗಳಿದಾರಲ್ಲ ಅವ್ರಿಗೆ ಕೊಟ್ಟರೆ ಅವ್ರ ಜೀವನ ಎಷ್ಟು ಹಸನವಾಗುತ್ತೆ ಅಲ್ವಾ? ಅವರು ಮುಂದಿನ ಭವಿಷ್ಯನ ರೂಪಿಸ್ಕೊಳ್ಳೋಕ್ಕೊಂದು ಒಳ್ಳೆ ದಾರಿ ಆಗುತ್ತೆ ಅಲ್ವಾ? ಇವತ್ತು ಎಷ್ಟೋ ಜನ ಪದವೀಧರರು ಕೆಲಸ ಇಲ್ಲದೆ ವಯಸ್ಸನ್ನು ಸಹ ಕಳೆದು ಮನೆಯಲ್ಲಿದ್ದಾರೆ, ಅಥವಾ ಬೇರೆ ಬೇರೆ ಕೆಲಸಗಳು ಮಾಡ್ತಾಯಿದ್ದಾರೆ. ಈಗ ಆನ್ಲೈನ್ ಕೆಲಸಗಳು ಅಂತಂದು ಹೇಳ್ಬೋದು. ಈ ಆನ್ಲೈನಲ್ಲಿ ಅಥವಾ ಫುಡ್ ಸಪ್ಲೈ ಅಥವಾ ಏನಾದರೂ ವಸ್ತುಗಳು ಸಪ್ಲೈ ಮಾಡೋದಕ್ಕೆ ಆ ಥರ ಅವ್ರ ಗಾಡಿಗಳು ಇಟ್ಕೊಂಡು ಹೋಗ್ತಾ ಇದ್ದಾರೆ.
ಆ ಥರದ ಜೊತೆಗೆ ಇವರು ಪದವೀಧರರಾಗಿದ್ದಕ್ಕೂ ಏನಕ್ಕೆ ಬಂತು ಅಲ್ವಾ? ಮನೆ ಮನೆಗೆ ಹೋಗಿ ಅವರು ಫುಡ್ ಸಪ್ಲೈ ಮಾಡೋದು ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಅದೇ ಅವರಿಗೆ ಪದವೀಧರರಿಗೆ ಒಂದು ಪತ್ರಿಕಾ ವರದಿಗಾರರಾಗಿ ದಿನಪತ್ರಿಕೆಗಳಲ್ಲಿ ಅವ್ರಿಗೆ ಅವಕಾಶ ಸಿಕ್ಕರೆ ಅವರ ಜೀವನ ಎಷ್ಟು ಸೊಗಸಾಗಿರುತ್ತೆ, ಅವರು ಸಮಾಜದ ಸೇವೆ ಮಾಡೋದಕ್ಕೂ ಒಂದು ಅವಕಾಶ ಇರುತ್ತೆ. ಇಲ್ಲಿ ಆಲ್ರೆಡಿ ಸರ್ಕಾರಿ ನೌಕರರಾಗಿರ್ತಾರೆ, ಇನ್ನು ಬೇರೆ ಟೈಮಲ್ಲಿ ಪತ್ರಿಕಾ ವರದರಾಗಿ ವರದಿಗಾರರಾಗಿ ಕೆಲಸ ಮಾಡ್ತಾ ಇರ್ತಾರೆ. ತೊಂದರೆ ಅಲ್ವಾ ಅದು? ಅಂದರೆ ಯಾರಿಗೆ ತೊಂದರೆ? ವಿದ್ಯಾರ್ಥಿಗಳಿಗೆ ತೊಂದರೆ, ನಿರುದ್ಯೋಗಿ ವಿದ್ಯಾರ್ಥಿಗಳಿಗೆ ತೊಂದರೆ. ಒಬ್ಬ ವ್ಯಕ್ತಿ ಆಲ್ರೆಡಿ ಸರ್ಕಾರಿ ಸಂಬಳ ತಾಂತಾ ಇರ್ತಾನೆ, ಅದು ಅನುದಾನಿತ ಶಾಲೆಗಳಾಗಿರ್ಬೋದು ಅಥವಾ ಗ್ರೇಡು ಏನು ಪ ಏನು ಗ್ರೇಡ್ ತೊಗೊಂಡಿರ್ತಾರಲ್ಲ ಅವರಾಗಿರ್ಬೋದು. ಕೆಲವು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅಂದರೆ ಸಂಸ್ಥೆಗಳಲ್ಲಿ ಸಂಬಳ ಬರ್ತಕ್ಕಂಥದ್ದು, ಅಂದರೆ ಸರ್ಕಾರದಿಂದ ಸಂಬಳ ಬರ್ತಕ್ಕಂಥದ್ದು, ಸರ್ಕಾರಿ ಅರೆ ಸರ್ಕಾರಿ. ಈ ಸರ್ಕಾರಿ ಅರೆ ಸರ್ಕಾರಿ ಕ ಅದರಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಯಾವ ಕಾರಣಕ್ಕೂ ಬೇರೆ ಅಂದರೆ ಮೂಲ ಬೇರೆ ಆದಾಯ ಬರ್ತಕ್ಕಂಥ ಕೆಲಸಗಳು ಮಾಡ್ಬೋದು. ಸಮಾಜ ಸೇವೆ ಮಾಡಲಿ ತಪ್ಪೇನಿಲ್ಲ. ಅವರಿಗೆ ಡ್ಯೂಟಿ ಮುಗಿದ ಮೇಲೆ ಆ ಟೈಮಲ್ಲಿ ಬಂದು ಅವರು ಸಮಾಜ ಸೇವೆನ ಮಾಡಲಿ, ತಪ್ಪಿಲ್ಲ. ಆದರೆ ಸಮಾಜದ ಹೆಸರಿನಲ್ಲಿ, ಸಮಾಜ ಸೇವೆ ಮಾಡ್ತೀವಿ ಅನ್ನೋ ಹೆಸರಿನಲ್ಲಿ ಕೆಲವರು ಭಾಳಷ್ಟು ಇಲಾಖೆಯಲ್ಲಿ, ಒಂದೇ ಇಲಾಖೆಯಲ್ಲಿ ಅಂತಲ್ಲ, ಭಾಳಷ್ಟು ಇಲಾಖೆಗಳಲ್ಲಿ ಈ ಪತ್ರಿಕಾ ವರದಿಗಾರರಿಗೆ ಕೆಲಸ ಮಾಡ್ತಾರೆ. ಆಮೇಲೆ ಬೇರೆ ಬೇರೆ ಇದರಲ್ಲೆಲ್ಲ ಇದು ಮಾಡ್ತಾರೆ. ಆಮೇಲೆ ಆ ಪತ್ರಿಕಾ ಸಂಪಾದಕರುಗಳು ಯಾರೋ ಸರ್ಕಾರಿ ಒಬ್ಬ ನೌಕರನಿಗೆ ಆ ಕೆಲಸ ಕೊಡೋದ್ರ ಬದಲಿಗೆ ನಿರುದ್ಯೋಗಿ ಪದವೀಧರರಿಗೆ ಆ ವರದಿಗಾರರ ಒಂದು ಕೆಲಸನ ಕೊಟ್ಟರೆ ಅವರು ಅದನ್ನು ಕೆಲಸಗಳು ಮಾಡಿಕೊಂಡು ಅವರ ಜೀವನನ ಅವ್ರು ರೂಪಿಸ್ಕೊತಾರೆ. ಅವ್ರು ಕೊಡ್ತಕ್ಕಂಥ ಸಂಬಳದಲ್ಲಿ ಅಟ್ಲೀಸ್ಟ್ ಅವರಿಗೆ ಏನಾದ್ರು ಮುಂದಿನ ದಿನಗಳಲ್ಲಿ ಅವರಿಗೆ ಕೆಲಸ ಸಿಗುತ್ತೆ. ಆ ಕೆಲಸ ಸಿಗೋವರೆಗಾದ್ರೂ ಆ ಪದವೀಧರರು ಅಲ್ಲಿ ವೃತ್ತಿ ಮಾಡ್ತಾರೆ. ಆದರೆ ಇವತ್ತೇನಾಗಿದೆ, ಆ ವಿದ್ಯಾರ್ಥಿಗಳಿಗೆ ಕೆಲಸ ಸಿಗ್ತಾ ಇಲ್ಲ, ವರದಿಗಾರರು ಆಗಿನೂ ಅವರಿಗೆ ಕೆಲಸ ಕೆಲಸ ಸಿಕ್ಕಿಲ್ಲ, ಹೊರಗಡೆ ಈ ಥರ ಕೆಲಸ ಮಾಡೋದು. ಇವತ್ತು ಎರಡು ಕಡೆ ಬೆನಿಫಿಟ್ ತಾಂತಾರೆ ಯಾರು ಅಂತಂದರೆ ಸರ್ಕಾರಿ ನೌಕರರು. ಒಂದು ಕಡೆ ಸರ್ಕಾರದಿಂದ ಸಂಬಳ ಬರುತ್ತೆ, ಇನ್ನೊಂದು ಕಡೆ ಈ ಪತ್ರಿಕಾ ವರದಿಗಾರರಾಗು ಅಥವಾ ಇನ್ನೊಂದು ಯಾವುದು ಸೈಟು ಬಿಸ್ನೆಸ್ಸು, ಇನ್ನೊಂದು ಏನೇನೋ ಸೈಡ್ ಬಿಸ್ನೆಸ್ಗಳೆಲ್ಲ ಮಾಡ್ತಾ ಇರ್ತಾರೆ. ಸಾಕಷ್ಟು ಜನ ಸಾಕಷ್ಟು ಜನ ಸೈಡ್ ಬಿಸ್ನೆಸ್ಗಳು ಮಾಡ್ತಾಯಿದ್ದಾರೆ. ಅಂದರೆ ಆದಾಯನ ಗಳಿಸೋದಕ್ಕೋಸ್ಕರ. ಹಾಗಾಗಿ ಅವ್ರಿಗೆ ಹೆಚ್ಚು ಹೆಚ್ಚು ಆದಾಯ ಬರ್ತಾ ಇರುತ್ತೆ, ಅವ್ರು ಇಂಪ್ರೂವ್ಮೆಂಟ್ ಆಗ್ತಾರೆ. ಇವತ್ತು ನಿರುದ್ಯೋಗಿ ವಿದ್ಯಾರ್ಥಿಗಳು, ಪದವೀಧರರು ಅವರು ನಿರುದ್ಯೋಗಿಗಳಾಗಿರ್ತಾರೆ ಅಥವಾ ಬೇರೆ ಎಲ್ಲೋ ಆಗಲೇ ಹೇಳಿದ್ನಲ್ಲ ಆನ್ಲೈನ್ ಕೆಲಸಗಳು ಅವು ಇವು ಸಣ್ಣ ಪುಟ್ಟ ಕೆಲಸಗಳು ಇವನು ಮಾಡ್ತಾ ಇರ್ತಾರೆ. ಹಾಂ, ಒಂದು ಕಡೆ ನಿರುದ್ಯೋಗಿ ಪದವೀಧರ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳಿಗೆ ಈ ರೀತಿ ತೊಂದರೆ ಆದರೆ, ಕಲಾವಿದರಿಗೆ ಇನ್ನೊಂದು ರೀತಿ, ನಿರುದ್ಯೋಗಿ ಕಲಾವಿದರುಗಳಿಗೆ ಇನ್ನೊಂದು ರೀತಿ ತೊಂದರೆ. ಉದಾಹರಣೆಗೆ ಯಾವುದೇ ಒಂದು ಇಲಾಖೆ ಆಗಿರ್ಬೋದು, ಒಂದು ಶಿಕ್ಷಣ ಇಲಾಖೆ ಆಗಿರ್ಬೋದು, ಒಂದು ಪೊಲೀಸ್ ಇಲಾಖೆ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಗಳು, ಯಾವುದೇ ನಮ್ಮ ಸರ್ಕಾರ ಅಂದರೆ ನಮ್ಮ ಇದಕ್ಕೆ ಸಂಬಂಧಪಟ್ಟಂಥವು ಯಾವುದೇ ಒಂದು ಇಲಾಖೆನಲ್ಲಾಗಲಿ ಕೆಲಸ ಮಾಡ್ತಿರ್ತಾರೆ. ಆ ಕೆಲಸ ಮಾಡಿಕೊಂಡು ಅವ್ರು ಕಲಾವಿದರಾಗಿರ್ತಾರೆ. ಅವರು ಆ ಕಲಾ ಸೇವೆ ಮಾಡಿ ಅಂದರೆ ಕಲಾ ಸೇವೆ ಮಾಡಲಿಕ್ಕೆ ತಪ್ಪಿಲ್ಲ ವೀಕ್ಷಕರೇ, ನಾನು ಕಲಾ ಸೇವೆ ಮಾಡಲಿಕ್ಕೆ ಅದನ್ನು ನಾನು ತಪ್ಪು ಅಂತಂದು ಹೇಳ್ತಾ ಇಲ್ಲ. ಯಾಕಂದರೆ ಅವರು ಆದಾಯನಕ್ಕೋಸ್ಕರ ಮಾಡ್ತಾ ಇರ್ತಾರೆ ಅವರು. ಉದಾಹರಣೆಗೆ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಒಬ್ಬರು, ಅವರು ಕಲಾವಿದರು. ಅವರು ಏನು ಮಾಡ್ತಾರಪ್ಪ ಅಂತಂದ್ರೆ, ಒಂದಿನ ಉದಾಹರಣೆಗೆ ಸ್ಕೂಲಿಗೆ ರಜೆ ಹಾಕ್ಬಿಟ್ಟು ಅಥವಾ ಆ ಇಲಾಖೆಗೆ ಸ್ಕೂ ಅಂದರೆ ಶಿಕ್ಷಣ ಇಲಾಖೆ ಅಂದ ತಕ್ಷಣ ಮಾಸ್ಟ್ರುಗಳಾಗಿರ್ಬೇಕು ಅಂತ ಇಲ್ಲ, ಅಥವಾ ಆಫೀಸಲ್ಲಿ ಕೆಲಸ, ಒಟ್ಟು ಟೋಟಲಿ ಸರ್ಕಾರಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಅವ್ರೇನು ಮಾಡ್ತಾರೆ, ಸರ್ಕಾರಿ ನೌಕರರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇಲಾಖೆಗಳಲ್ಲಿ ಯಾವುದೇ ಪ್ರತಿಯೊಂದು ಇಲಾಖೆ ನಾನು ಹೇಳ್ತಾ ಇರೋದು, ಪೊಲೀಸ್ ಡಿಪಾರ್ಟ್ಮೆಂಟು, ಶಿಕ್ಷಣ ಇಲಾಖೆ ಅಥವಾ ಇಂಜೆ ಇನ್ನು ಬೇರೆ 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 ಇಲಾಖೆಗಳಲ್ಲಿ ಇಲ್ಲಿ ಕೆಲಸಗಳು ಮಾಡ್ತಾ ಇರ್ತಾರೆ. ಇಲ್ಲಿ ಕೆಲಸಗಳು ಮಾಡಿಕೊಂಡು ಅವ್ರು ಕಲಾವಿದರಾಗಿರ್ತಾರೆ. ಒಂದು ಕಡೆಗೆ ಆದಾಯ ಬರುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಅವ್ರೇನು ಮಾಡ್ತಾರೆ, ಅವತ್ತು ರಜಾ ಹಾಕ್ತಾರೆ. ರಜಾ ಹಾಕ್ಬಿಟ್ಟು ಅವರಲ್ಲಿ ಕಾರ್ಯಕ್ರಮಗಳಿಗೆ ಹೋಗ್ತಾರೆ. ಏನಾಗುತ್ತೆ, ಇವತ್ತು ಶಿಕ್ಷಣ ಇಲಾಖೆಯಲ್ಲಿ ಒಬ್ಬ ಕಲಾವಿದರಿದ್ದಾರೆ ಅಂದರೆ ಸಿಂಗರ್ ಅಂದ್ಕೊಳ್ಳೋಣ, ಒಬ್ಬರು ಸಿಂಗರ್ ಇದ್ದಾರೆ ಅಂತಂದು ಹೇಳಿದರೆ ಅವ್ರಿಗೇನಾಗುತ್ತೆ ಅಂದರೆ ಆರ್ಕೆಸ್ಟ್ರಾ ಕಲಾವಿದರಾಗಿರ್ತಾರೆ ಅವರು. ಅವ್ರಿಗೇನಾಗುತ್ತೆ ಅಂದರೆ ಅವ್ರು ಯಾರ್ಯಾರನ್ನೋ ಅಲ್ಲಿ ಇಲ್ಲಿ ಇರ್ತಕ್ಕಂಥ ಕಲಾವಿದರನ್ನೆಲ್ಲ ಕರ್ಕೊಳ್ಳೋದು, ಅವರು ಕಾರ್ಯಕ್ರಮ ಒಂದು ಅವರೇ ಅವ್ರ ಇಲಾಖೆಗೆ ಸಂಬಂಧಪಟ್ಟಂಥವ್ರನ್ನ ಲಿಂಕ್ಗಳು ಮಾಡಿಕೊಂಡು ಅವರೇ ಕಾರ್ಯಕ್ರಮಗಳು ಮಾಡೋದು. ಆಗ ಕಲಾವಿದರು ಕಲಾವಿದರಾಗಿ ಅವ್ರು ನಿರುದ್ಯೋಗಿ ಕಲಾವಿದರಾಗಿ ಆಗೇ ಇರ್ತಾರೆ. ಒಂದು ಕೆ ಇ ಬಿ ಇಲಾಖೆಯಲ್ಲಿರ್ತಕ್ಕಂಥ ಕಲಾವಿದರು ಅಲ್ಲಿ ಯಾರು ಇದ್ದರೆ ಅವು ಅವರಿಗೆ ಸಂಬಂಧಪಟ್ಟಂಥವ್ರು ಅಲ್ಲೇ ಅವರಿಗೆ ಕಾರ್ಯಕ್ರಮಗಳು ಕೊಡ್ತಾರೆ. ಹಾಂ, ಪೊಲೀಸ್ ಇಲಾಖೆಯಲ್ಲಿ ಅಲ್ಲಿ ಡ್ಯೂಟಿ ಮಾಡ್ತಾ ಇರ್ತಾರೆ. ಆ ಡ್ಯೂಟಿಗೆ ಯಾವ್ದಾದ್ರು ರೂಪದಲ್ಲಿ ಅವ್ರಿಗೆ ರಜಾ ಹಾಕ್ಬಿಟ್ಟು ಬಂದು ಇಲ್ಲಿ ಆರ್ಕೆಸ್ಟ್ರಾ ಕಾರ್ಯಕ್ರಮ ಮಾಡ್ತಾರೆ, ವೇದಿಕೆ ಕಾರ್ಯಕ್ರಮಗಳು ಮಾಡ್ತಾ ಇರ್ತಾರೆ. ಇದರಿಂದಾಗಿ ಕಲಾವಿದರು ಹೊಟ್ಟೆ ಮೇಲೆ ಹೊಡಿತಾರೆ ಸರ್ಕಾರಿ ನೌಕರರು. ವೀಕ್ಷಕರೇ, ನಾನು ಇದನ್ನು ಸುಮಾರು ಸರಿ ವೇದಿಕೆಗಳಲ್ಲೂ ನಾನು ಹೇಳಿದ್ದೀನಿ. ಇವತ್ತು ನಿರುದ್ಯೋಗಿ ವಿದ್ಯಾರ್ಥಿಗಳು ಭಾಳಷ್ಟು ಜನ ಇದ್ದಾರೆ. ಅವರಿಗೆ ಪತ್ರಿಕಾ ರಂಗದಲ್ಲಿ ಅವಕಾಶಗಳು ಸಿಗಲಿ, ಅವರು ಒಳ್ಳೆ ವರದಿಗಾರರಾಗಿ ಹೊರಹೊಮ್ಮಲಿ, ಅಟ್ಲೀಸ್ಟ್ ಅವ್ರಿಗೆ ಕೆಲಸ ಸಿಗೋವರೆಗೆ ಅದನ್ನು ಅವ್ರಿಗೊಂದು ರೀತಿಯಲ್ಲಿ ಮೋಸ ಆಗಿದೆ.
ಬೇರೆ ಬೇರೆ ಇಲಾಖೆಯಲ್ಲಿ ಸರ್ಕಾರಿ ನೌಕರರಾಗಿ ಕೆಲಸ ಮಾಡಿಕೊಂಡು ಈ ಕಲಾರಂಗದಲ್ಲೂ ಸಹ ಅವರೇ ಇದ್ದಾರೆ. ಇವತ್ತು ಕಲೆಗೋಸ್ಕರನೇ ಸೀಮಿತವಾಗಿರ್ತಕ್ಕಂಥ ಕಲಾವಿದರುಗಳಿಗೆ ಇವತ್ತು ಅವಕಾಶಗಳು ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂತ ಹೇಳಿದರೆ, ಆಯಾ ಇಲಾಖೆಯಲ್ಲಿರ್ತಕ್ಕಂಥ ಅವರವರೇ ಅಲ್ಲಲ್ಲೇ ಅವರಿಗೆ ಅವ್ರ ಮದುವೆ ಆಗಿರ್ಬೋದು, ಅಥವಾ ಒಂದು ಗಣೇಶನ ಫಂಕ್ಷನ್ ಆಗಿರ್ಬೋದು, ಬೇರೆ ಬೇರೆ ಒಂದು ಕಾರ್ಯಕ್ರಮಗಳಾಗಿರ್ಬೋದು, ಯಾವುದೇ ಒಂದು ಶುಭ ಸಮಾರಂಭಗಳಾಗಿರ್ಬೋದು, ಆ ಸಂದರ್ಭದಲ್ಲಿ ಇವರೇ ಅವ್ರ ಪ ಪ್ರೋಗ್ರಾಮನ್ನು ಹಿಡ್ಕೊಂಡು ಇವರೇ ಕಾರ್ಯಕ್ರಮ ಮಾಡ್ತಾರೆ. ಇವ್ರ ಬ್ಯಾನರ್ ಅಡಿಯಲ್ಲಿ ಅವ್ರದ್ದೇ ಆದಂಥ ಒಂದು ಬ್ಯಾನರ್ ಕಟ್ಕೊಂಡು ಅವ್ರು ಮಾಡಿದಾಗ ಏನಾಗುತ್ತೆ, ನಿಜವಾಗಿಯೂ ಕಲೆಗೋಸ್ಕರನೇ ಅವರು ಸೀಮಿತವಾಗಿರ್ತಕ್ಕಂಥ ಕಲಾವಿದರುಗಳು ಇವತ್ತು ಕಾರ್ಯಕ್ರಮ ಇಲ್ಲದೆ ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಇನ್ನು ಎಷ್ಟೋ ಜನ ಕಲಾವಿದರು ಕಲೆ ನಂಬ್ಕೊಂಡಿದ್ರೆ ಜೀವನ ನಡೆಯೋದಿಲ್ಲ ಅನ್ನೋ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಎಲ್ಲೋ ಹೋಗ್ಬಿಟ್ಟು ಇವತ್ತು ಒಳ್ಳೆ ಹೆಸರಾದ ಒಳ್ಳೆ ಕಲಾವಿದರುಗಳು ಸಹ ಇವತ್ತು ಹೋಟ್ಲುಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಂ, ಅದೆಲ್ಲದರ ಜೊತೆ ಜೊತೆಯಲ್ಲಿ ಗಾರೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಬೇರೆ ಬೇರೆ ವಿಚಾರಕ್ಕೆ ಅಡಿಕ್ಟ್ ಆಗಿಬಿಟ್ಟು ಅವ್ರ ಲೈಫನ್ನೇ ಕಳ್ಕೊತಾ ಇದ್ದಾರೆ. ಇದಾಗಬಾರ್ದು. ಇದಾಗಬಾರ್ದು ಅಂತಂದರೆ ಸರ್ಕಾರಿ ನೌಕರನ ಏನು ಸರ್ಕಾರಿ ಹುದ್ದೆಗಳಲ್ಲಿರ್ತಕ್ಕಂಥ ಏನು ಕಲಾವಿದರಿದ್ದೀರಿ, ದಯಮಾಡಿ ಸರ್ಕಾರ ಸಂಬಳ ತಗೊಂಡು ಇವತ್ತೇನು ನೀವು ಜೀವನ ಮಾಡ್ತಾಯಿದ್ದೀರ ಕಲಾವಿದರುಗಳು ಕೆಲವರು, ಅವ್ರಿಗೆ ನಾನು ಕೈ ಮುಗಿದು ಕೇಳ್ಕೊತೀನಿ, ಕಲಾವಿದರ ಪರವಾಗಿ, ರಾಜ್ಯದ ಕಲಾವಿದರ ಪರವಾಗಿ, ನೀವು ಎರಡೂ ಕಡೆ ಆದಾಯ ತಗೊತಾ ಇದ್ದೀರ. ಒಂದು ಕಡೆ ಸರ್ಕಾರಿ ಸಂಬಳ ತಗೊತಾ ಇದ್ದೀರ, ಇನ್ನೊಂದು ಕಡೆ ಕಲೆ ಹೆಸರಿನಲ್ಲಿ ಅಲ್ಲಿ ಇಲ್ಲಿ ಕಾರ್ಯಕ್ರಮಗಳು ಮಾಡ್ಕೊಂಬಿಟ್ಟು ನಿಮ್ಮ ಬ್ಯಾನರ್ಗಳಲ್ಲಿ ಆ ಅಲ್ಲಿ ಬರ್ತಕ್ಕಂಥ ಸಂಭಾವನೆಯೂ ನೀವು ತಗೊಂತಾ ಇದ್ದೀರ. ದಯಮಾಡಿ ಇದನ್ನು ಬಿಡಿ, ದಯಮಾಡಿ ಇದನ್ನು ಬಿಡಿ. ಇಲ್ವಾ ನಿಮಗೆ ಕಲೆ ಸೇವೆ ಮಾಡಬೇಕು ಅನ್ನೋ ಒಂದು ನಿಮಗೆ ಅನಿಸ್ತಾ ಇದೆಯಾ, ನಾವು ಕಲೆನಲ್ಲೇ ಇರಬೇಕು ಅಂತ, ನೀವು ನೀವಿರ್ತಕ್ಕಂಥ ನೌಕರಿಗೆ ರಾಜೀನಾಮೆ ಕೊಡಿ. ನೀವಿರ್ತಕ್ಕಂಥ ನೌಕರಿ ರಾಜೀನಾಮೆ ಕೊಟ್ಟು ಬನ್ನಿ, ಬಂದು ಕಲಾ ಸೇವೆ ಮಾಡಿ, ತಪ್ಪಿಲ್ಲ. ಆದರೆ ನೀವು ಮಾಡೋದ್ರಿಂದ ಒಂದು ಕಡೆ ಕಲಾವಿದರಿಗೂ ಹೊಡೆತ ಬೀಳ್ತಾ ಇದೆ, ಕಲಾವಿದರು ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ನೀವು ಎರಡೂ ಕಡೆನೂ ಆದಾಯ ತಾಂತಾ ಇದ್ದೀರ, ಸರ್ಕಾರಿ ಸಂಬಳನ ತಾಂತೀರಾ, ಕಲೆ ವಿಚಾರದಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲೂ ನೀವು ಕಾರ್ಯಕ್ರಮಗಳು ಹಿಡಿತೀರಾ, ಆಮೇಲೆ ಬೇರೆ ಬೇರೆ ಯಾವುದೇ ಒಂದು ಜಾತ್ರೆ, ಮದುವೆ, ಮುಂಜಿ, ಇನ್ನೊಂದು ಮತ್ತೊಂದು ಯಾವುದೇ ಒಂದು ನಡೆದ್ರು ಸಹ ಅಲ್ಲಿನೂ ಸಹ ನೀವೇ ಕಾರ್ಯಕ್ರಮಗಳು ಹಿಡಿದು ನೀವೇ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಇವತ್ತು ಕಲೆಗೋಸ್ಕರನೇ ಸೀಮಿತವಾಗಿರ್ತಕ್ಕಂಥ ಕಲಾವಿದರಿಗೆ ಎಲ್ಲೆಲ್ಲೂ ಅವಕಾಶಗಳಿಲ್ದಂಗೆ ಆಗಿದೆ. ಎಷ್ಟೋ ಜನ ಕಲಾವಿದರಿಗೆ ಅವಕಾಶ ಇಲ್ಲ. ದಯಮಾಡಿ ನಿಮಗೆ ಕಲೆ ಸೇವೆ ಮಾಡಬೇಕು ಅನ್ನೋ ಭಾಗ್ಯ ನಿಮಗೆ ಆ ಒಂದು ಆಸೆ ಇದೆಯಾ, ಬನ್ನಿ.
ರಾಜೀನಾಮೆ ಕೊಡಿ ನಿಮ್ಮ ಕೆಲಸಗಳಿಗೆ. ಏನು ಇವತ್ತು ನೀವು ಗೌರ್ಮೆಂಟು ಅನ್ನ ತಿಂತಾ ಇದ್ದೀರಲ್ಲ, ಸರ್ಕಾರದ ಅನ್ನ ತಿಂತಿದ್ದೀರಲ್ಲ, ನೀವು ಅದಕ್ಕೆ ರಾಜೀನಾಮೆ ಕೊಟ್ಟು ಬಂದು ನಮ್ಮ ಜೊತೆಯಲ್ಲಿ, ಕಲಾವಿದರ ಜೊತೆಯಲ್ಲಿ ನೀವು ಕಾರ್ಯಕ್ರಮ ಮಾಡಿರಿ. ಆ ಕಲಾವಿದರ ಕಷ್ಟ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಇವತ್ತು ಎಷ್ಟೋ ಜ ಕಡೆ ಕೆಲವರು ಕಲಾವಿದರನ್ನ ಕಾರ್ಯಕ್ರಮಗಳಿಗೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಸರಿಯಾದ ಟೈಮಿಗೆ ದುಡ್ಡುಗಳು ಕೊಡಲ್ಲ, ಸಂದರ್ಭದಲ್ಲಿ ಊಟನೂ ಸಿಗೋದಿಲ್ಲ ಕಲಾವಿದರಿಗೆ. ಎಷ್ಟೋ ರಾತ್ರಿ ಎರಡು ಗಂಟೆಗೋ ಮೂರು ಗಂಟೆಗೋ ಎಲ್ಲಿಂದಲೋ ನಡ್ಕೊಂಬರ್ತಾರೆ, ಮಳೆಗಳಲ್ಲಿ ಸಿಗ್ತಾರೆ. ಆದರೆ ಈ ಕಲಾವಿದರಿಗೆ ಕಷ್ಟ ಆಗುತ್ತೆ ಕೆಲವೊಂದು ಕಡೆಗೆ ಹೋಗೋದಕ್ಕೆ. ಹಾಗಾಗಿ ನೀವು ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಸರ್ಕಾರಿ ನೌಕರರಾಗಿದ್ರೆ ನೀವು ಕಲಾವಿದರು, ಕೆಲವು ಕಲಾವಿದರುಗಳು ನೀವು ಕಲಾ ಸೇವೆ ಮಾಡಬೇಕು ಅನ್ನೋದೇ ನಿಮ್ಮ ಮನಸ್ಸಲ್ಲಿ ನಿಮ್ಮ ಗುರಿ ಉದ್ದೇಶ ಇದ್ದರೆ ರಾಜೀನಾಮೆ ಕೊಡಿ. ಬಂದು ನಮ್ಮ ಜೊತೆಯಲ್ಲೂ ಕಲಾವಿದರ ಜೊತೆ ಕೈ ಜೋಡಿಸಿ ಅವ್ರನ್ನೂ ನೀವು ಜೊತೆ ಕರ್ಕೊಂಡೋಗಿ ಅವ್ರನ್ನ ಬೆಳೆಸ್ರಿ, ತಪ್ಪಿಲ್ಲ. ಆದರೆ ಸರ್ಕಾರಿ ನೌಕರನಲ್ಲಿ ನೌಕರಿ ಮಾಡಿಕೊಂಡು ನೀವು ಬೇ ಕಲಾ ಹೆಸರಿನಲ್ಲಿ ಅಲ್ಲಿ ಕಾರ್ಯಕ್ರಮ ಹಿಡಿಯೋದು, ಇಲ್ಲಿ ಕಾರ್ಯಕ್ರಮ ಹಿಡಿಯೋದು, ಇವತ್ತು ನಿರುದ್ಯೋಗಿ ಕಲಾವಿದರಿಗೆ ನೀವು ನಿರುದ್ಯೋಗಿಗಳು ಮಾಡಬೇಡಿ ಪ್ಲೀಸ್. ಯಾಕಂದರೆ ದೇವರು ನಿಮಗೆ ತಿನ್ನೋದಕ್ಕಂತೂ ಅನ್ನ ಕೊಟ್ಟಿದ್ದಾನೆ, ಸರ್ಕಾರದ ಅನ್ನ ತಿಂತಾ ಇದ್ದಾರೆ ನೀವು, ಅವಕಾಶ ಮಾಡಿಕೊಡಿ. ಆಮೇಲೆ ಪತ್ರಿಕಾ ರಂಗದಲ್ಲೂ ಅಷ್ಟೇ, ಪತ್ರಿಕಾ ರಂಗದಲ್ಲಿ ವರದಿಗಾರರಾಗಿ ಏನು ಕೆಲಸ ಮಾಡ್ತಿರೋ ನಾ ಸರ್ಕಾರಿ ನೌಕರರುಗಳು, ನಿಮಗೂ ಸಹ ನಾನು ಕೈ ಮುಗಿದು ಕೇಳ್ಕೊತೀನಿ. ಎಷ್ಟೋ ಜನ ವಿದ್ಯಾರ್ಥಿಗಳಿದ್ದಾರೆ, ನಿರುದ್ಯೋಗಿ ವಿದ್ಯಾರ್ಥಿಗಳು, ಅವ್ರಿಗೆ ಅವಕಾಶ ಸಿಗಲಿ, ಬಿಟ್ಕೊಡಿ ಅದನ್ನು. ಎರಡೂ ಕಡೆನೂ ಆದಾಯ ನಿಮ್ಗೆ ಯಾಕೆ ಬೇಕು? ನೀವು ಟೈಮಿಗೆ ಸರಿ ಸ್ಕೂಲ್ಗೆ ಹೋಗ್ತೀರಾ ಅಥವಾ ಟೈಮಿಗೆ ಸರಿಗೆ ಇಲಾಖೆಗೆ ಹೋಗಿ ನೀವು ಡ್ಯೂಟಿ ಮಾಡ್ತೀರಾ? ಇಲ್ಲ. ಉದಾಹರಣೆಗೆ ನಾವು ಕಲಾವಿದರುಗಳು ನಮ್ಮದೇ ತಗೊಳ್ರಿ, ಹೋಗೋದಕ್ಕೊಂದಿನ, ಅವತ್ತು ರಾತ್ರಿ ಕಾರ್ಯಕ್ರಮ ಮಾಡಿದ್ದಕ್ಕೊಂದಿನ, ಅವತ್ತೊಂದು ರಾತ್ರಿ ಮತ್ತೆ ವಾಪಸ್ ಬಂದು ರೆಸ್ಟ್ ತೊಗೊಳೋದಕ್ಕೊಂದಿನ, ಎರಡು ದಿನ ಸುಮ್ಮನೆ ಅನಾವಶ್ಯಕವಾಗಿ ಸಮಯ ಕಳೆಯುತ್ತೆ. ಸರ್ಕಾರಿ ನೌಕರರಲ್ಲಿರ್ತಕ್ಕಂಥವ್ರು ಪೊಲೀಸ್ ಇಲಾಖೆ ಆಗಿರ್ಬೋದು, ಏನು ಕೆ ಇ ಬಿ ಆಗಿರ್ಬೋದು, ಶಿಕ್ಷಣ ಇಲಾಖೆ ಆಗಿರ್ಬೋದು, ಇನ್ನು ಬೇರೆ ಬೇರೆ ಇಲಾಖೆಗಳಲ್ಲಾಗಿರ್ಬೋದು, ನೀವು ಉಚಿತವಾಗಿ ಬಂದು ಮಾಡ್ತೀನಿ ಅಂದ್ರೆ ತಪ್ಪಿಲ್ಲ, ಮಾಡಿ. ನೀವು ಸೇವೆ ಮಾಡ್ತೀವಿ ಅನ್ನೋದಾದ್ರು ಮಾಡಿ. ಆದರೆ ನಿಮ್ಮದೇ ಬ್ಯಾನರ್ ಕಟ್ಟಿಕೊಂಡು ನಿಮ್ಮ ಬ್ಯಾನರ್ ಅಡಿಯಲ್ಲಿ ಇನ್ನು ಉಳಿದಂಥ ಹೊರಗಡೆ ಇರ್ತಕ್ಕಂಥ ಕೆಲವು ಕಲಾವಿದರನ್ನೆಲ್ಲ ಕರೆಸ್ಕೊಂಡು, ಆ ಕಲಾವಿದರನ್ನು ಬಳಸ್ಕೊಂಡು ನೀವು ಕಲಾವಿದರುಗಳಿಗಾಗೋಕ್ಕೋಸ್ಕರ ಎರಡೆರಡು ಕಡೆ ಆದಾಯ ತಗೊಳಕ್ಕೆ ಹೋಗ್ಬೇಡ್ರಿ ಅಂತ ನಿಮಗೆ ಮತ್ತೊಮ್ಮೆ ಮತ್ತೊಮ್ಮೆ ಸರ್ಕಾರಿ ನಾವು ನೌಕರಿ ಮಾಡಿಕೊಂಡು ಏನು ಕಲಾ ಸೇವೆ ಮಾಡ್ಕೊಂಡು ತಿರುಗಾಡ್ತಿದ್ರ ಆ ಕಲಾವಿದರಿಗೆ ನಾನು ಸಮಸ್ತ ನಮ್ಮ ನಿರುದ್ಯೋಗಿ ಕಲಾವಿದರ ಪರವಾಗಿ ನಾನು ಕೈ ಮುಗಿದು ಕೇಳ್ಕೊತೀನಿ. ದಯಮಾಡಿ ಇನ್ನು ಮುಂದೆ ಆ ಬದುಕನ್ನು ನೀವು ಬಿಡಿ, ಇಲ್ಲ ರಾಜೀನಾಮೆ ಕೊಡಿ ನಿಮ್ಮ ಇಲಾಖೆ, ನೀವು ಈ ಕೆಲಸ ಮಾಡ್ತಕ್ಕಂಥ ಆ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಬೇಕಾದ್ರೆ ಬಂದು ನಾ ಕಲಾ ಸೇವೆ ಮಾಡಿ. ವೀಕ್ಷಕರೇ, ಇದನ್ನು ನಾನು ಸಾಕಷ್ಟು ಸರಿ ಹೇಳಿದ್ದೀನಿ.
ಈ ಒಂದು ವಿಡಿಯೋನ ನೀವಿನ್ನೂ ನಮ್ಮ ಸಬ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಆದಷ್ಟು ನೀವು ನಮ್ಮ ಎಲ್ಲ ಸ್ನೇಹಿತರುಗಳಿಗೆ ಈ ಒಂದು ವಿಡಿಯೋನ ಕಳಿಸ್ಕೊಡಿ. ಅದರ ಜೊತೆ ಜೊತೆಯಲ್ಲಿ ನಿಮಗೆ ಸಂಬಂಧಪಟ್ಟಂಥ ಇಲಾಖೆಗಳು ಎಲ್ಲಾದರೂ ಇದ್ದರೆ ಆ ಇಲಾಖೆಗಳ ಅಧಿಕಾರಿಗಳಿಗೂ ಇದನ್ನು ಕಳಿಸ್ಕೊಡಿ. ಶಿಕ್ಷಣ ಇಲಾಖೆ ಮಿನಿಸ್ಟ್ರುಗಳಿಗೆ ಈ ವಿಡಿಯೋನ ಕಳಿಸ್ಕೊಡಿ. ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಮಿನಿಸ್ಟ್ರುಗಳಿಗೆ ಇದನ್ನು ಕಳಿಸ್ಕೊಡಿ, ಅಥವಾ ಅಧಿಕಾರಿಗಳಿಗೆ ಕಳಿಸ್ಕೊಡಿ, ಅಥವಾ ನಮ್ಮ ರಾಜ್ಯದ ಮುಖ್ಯ.